Hello friends, welcome to Kalaburagi princess Miss Reshma YouTube channel. ಎಲ್ಲರೂ ಹೆಂಗದ್ರಿ? ನೀವೆಲ್ಲರೂ ಮಸ್ತ್ ಅದಿರಿ ಅಂತ ನಾನು ಅನ್ಕೊಂಡು, ನಾನು ಭಾರಿ ಅಂದ್ರೆ ಭಾರಿ ಅದೀನಿ ನೋಡ್ರಿ. ನಾನು ನಿಮ್ಮ ಸ್ವಲ್ಪ ಹುಡುಗಿ ಕಲಬುರ್ಗಿ ಬ್ಯಾಡಾಗಿ ಕಲಬುರ್ಗಿ ಬೆಡಗಿ ಚೇಂಜ್ ಆಗಕತ್ತಳಲ್ಲ ಇವಾಗ. ಆದ್ರೂ ಇದನ್ನು ಚೇಂಜ್ ಮಾಡಂಗಿಲ್ಲ ನಾನು. ಕಲಬುರ್ಗಿ ಕಲಬುರ್ಗಿ ಬೆಡಗಿನೇ. ಯಾಕಂತ ಕೇಳ್ರಿ, ಕಲಬುರ್ಗಿದಾಗೆ ನನ್ನ ಜೀವನ ಕಟ್ಕೊಂಡಿನಿ. ಕಲಬುರ್ಗಿಲಿಂತನೇ ನಂದು ಒಂದು ಐಡೆಂಟಿಟಿ ಕ್ರಿಯೇಟ್ ಆಗೈತಿ. ಸೊ ಹಾಗಾಗಿ ನಾನು ಕಲಬುರ್ಗಿನ ಯಾವತ್ತೂ ಮರೆಯಂಗಿಲ್ಲ. ಏನು ವಿಷಯ ಅಂತಂದ್ರೆ ಮನೆ ಖಾಲಿ ಮಾಡಕತ್ತೀನಿ ಗೈಸ್. ಪ್ಯಾಕಿಂಗ್ ನಡ್ದ ಇವಾಗ ಎಲ್ಲ ಪ್ಯಾಕ್ ಮಾಡಿ ಗೇಸಿಂದ ಈಗ ಊರಿಗೆ ಹೋಗ್ಲತ್ತೀನಿ. ಇನ್ನೊಂದು 2-3 ಡೇಸ್ ಬಿಟ್ಟು ಗೇಸಿಂದ ಊರಿಗೆ ಹೋಗೋ ಟೈಮಿಗೆ ಒಂದು ಸ್ವಲ್ಪ ಲಗೇಜ್ ಜೊತೆಗೆ ತೊಗೊಂಡೋಗಿ ಇಡ್ತೀನಿ. ಎಲ್ಲಿ ನಾನು ಬೇರೆ ಕಡೆ ಶಿಫ್ಟ್ ಆಗಾಕತ್ತೀನಲ್ಲ, ಸೊ ಹಾಗಾಗಿ ನನಗೆ ಎಷ್ಟು ಬೇಕು ಅಷ್ಟೇ ಸಾಮಾನುಗಳನ್ನು ಇಟ್ಕೊಂಡು ಗೇಸಿಂದ, ಸೊ ಬೇಡದೇ ಇರೋದನ್ನೆಲ್ಲ ಗಂಟು ಮೂಟೆ ಕಟ್ಟಿಗೇಸಿಂದ ಹೋಗಿ ತೊಗೊಂಡೋಗಿ ಇಡ್ಲಾಕತ್ತೀನಿ ಊರಿಗೆ. ಅದೇ ಖುಷಿಯಾದ ವಿಚಾರ. ಬಟ್ ಎಲ್ಲಿ ಶಿಫ್ಟ್ ಆಗಾಕತ್ತೀನಿ ಅಂತ ಹೇಳಿ ಈಗ ಹೇಳಂಗಿಲ್ಲ ನಿಮ್ಗೆ. ಸೊ ವೆಯ್ಟ್ ಮಾಡಿರಿ, ನನ್ನ ಮುಂಬರುವ ಎಲ್ಲ ವೀಡಿಯೋಸ್ಗಳನ್ನು ನೋಡ್ರಿ, ಗೊತ್ತಾಗ್ತೈತಿ. ಬಟ್ ಈಗಾರ ಸದ್ಯಕ್ಕೆ ಪ್ಯಾಕಿಂಗ್ ನಡ್ದೈತಿ ಗೈಸ್. ಇದ್ರಾಗ ಅಲ್ಲದೆ ಅದೊಂದು ಪ್ಯಾಕ್ ಆಗ್ಯದ, ಇದ್ರಾಗ ಇನ್ನೂ ಇಡಬೇಕು. ಸೊ ಈಗ ಇನ್ನೊಂದು ಪ್ಯಾಕಿಂಗ್ ರೆಡಿ ಆಗ್ಯದ ನೋಡ್ರಿ. ಸೊ ಇನ್ನು ಬ್ಯಾಗ್ಗಳೆಲ್ಲ ಭಾಳ ಅವ, ಬ್ಯಾಗ್ ಅವೆಲ್ಲ ಬಟ್ಟೆ ಗಿಟ್ಟಿ ಎಲ್ಲ ಇನ್ನು ಈ ಕಡೆ ಸೈಡಿಗೆಲ್ಲ ಭಾಳ ಅವ. ಇವೆಲ್ಲ ಒಂದಿನ ಡೈಲಿ ಒಂದೊಂದು ಒಂದೊಂದಿಷ್ಟು ಮಾಡ್ಕೊತ ಹೋಗ್ತೀನಿ. ನನಗೆ ಯಾವ್ದು ಯೂಸ್ ಆಗ್ತದೆ ಅಷ್ಟೇ ತೆಗೆದು ಯಾವ್ದು ಯೂಸ್ ಆಗಲ್ಲ ಅವೆಲ್ಲ ಕಟ್ಟಿಗೇಸಿಂದ ಕೊಟ್ಟು ಕಳಿಸ್ಬಿಡೋದು. ಅಂದ್ರೆ ಬೇಜಾರಾಗತ್ತೆ. ಇದು ರೂಮಿನ ಮೆಮೊರೀಸ್ ಭಾಳ ಅವ ನಾನು, ಭಾಳ ಈ 6-7 ವರ್ಷದ ಮೆಮೊರೀಸ್ ಅವ ಇದ್ರಾಗ. ಯಮನಪ್ಪಣ್ಣ ಹಂಗೆ ಕಟ್ತೆ,
ನಿಂದ್ರ ಪ್ಯಾಕ್ ಮಾಡ್ತೀವಿ.
ದೊಡ್ಡದಾಗ್ತದೇನೋ ಅದು, ಹಿಂಗೆ ಕೊಟ್ಲು ನೋಡು. ಮತ್ತೆ ಅದು ಹರಿಬಾರ್ದು ನೋಡು ಸುಮ್ಮ.
ಅಲ್ಲಾರ್ದ ಕ್ಯಾಟ್ ಅವ ಇವು.
ಇವೆಲ್ಲ ಬಟ್ಟೆ ಗಿಟ್ಟೆಲ್ಲ ಮಡ್ಚಿ ಇಡಬೇಕು.
ಮಚ್ಚರ್ದಾನಿ ಇದೆ ಅದು, ಮಚ್ಚರ್ದಾನಿ.
ಊಟ ಮಾಡಲಿ ನಾನು.
ನೋಡು ನೋಡು.
ರಾತ್ರಿ ಡ್ಯೂಟಿ ಮಾಡಿ ಮತ್ತು ಮುಂಜಾನೆ ಕಂಟಿನ್ಯೂ ಮಾಡ್ಕೊಂಡು ಈಗ ಬಂದಿನ ಗೈಸ್, ಮತ್ತು ರಾತ್ರಿ ಹೋಗ್ಬೇಕು ಡ್ಯೂಟಿ. ಹೆಂಗದ ನೋಡ್ರಿ ಹಣೆ ಬರ, ದುಡಿಯೋದೇ ದುಡಿಯೋದು ಹಗಲು ರಾತ್ರಿ. ಅಲ್ಲಿ ಹೆವಿ ಆಗಕತ್ತಂತ ಹೇಳಿ ಗೇಸಿಂದ ಬಿಟ್ಟಿನಿ ಎರಡೂ ಕಡೆ. ಬಟ್ ಇಲ್ಲೇ ಒಂದೇ ಕಡೆ ಮಾಡೋದಾಗ ಹತ್ತದ. ಬಟ್ ಮಾಡ್ಬೇಕು, ನಾನು ಚುಟ್ಟಿ ಮಾಡಿದಾಗ ಅವರು ಮಾಡ್ತಾರಲ್ಲ ನನ್ನ ಡ್ಯೂಟಿ, ಮತ್ತು ಅವ್ರು ಚುಟ್ಟಿ ಮಾಡಿದಾಗ ನಾನು ಮಾಡಲಿಲ್ಲ ಅಂದ್ರೆ ಹೆಂಗೆ ನಡೀತೈತೆ? ಮಾಡಲೇಬೇಕು, ಆಫ್ಕೋರ್ಸ್ ಮಾಡಲೇಬೇಕು, ಮಾಡಲೇಬೇಕು. ಚಲೋ ಭೋಜನ ಮಾಡಿಂಗೆ. ಇದು ನೋಡ್ರಿ, ನನ್ನ ರ್ಯಾಕ್ಸ್ ಎಲ್ಲ ಖಾಲಿ ಆಗಿಬಿಟ್ಟೈತಿ. ಇಲ್ಲಿ ನೋಡ್ರಿ, ಗೂಳೆ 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 ಗೂಳೆ. ಏನಂತ ಹೇಳಿ ಗೇಸಿಂದ ನೋಡತ್ತೀರಿ, ಮನೆ ಖಾಲಿ ಮಾಡಾಕತ್ತೀನಿ, ಬೇರೆ ಕಡೆ ಶಿಫ್ಟ್ ಆಗಾಕತ್ತೀನಿ. ಎಲ್ಲಿ ಎತ್ತ ಏನು ಅಂತ ಹೇಳಿ ಹೇಳ್ತೀನಿ. ವೀಡಿಯೋನ ಕಂಟಿನ್ಯೂ ಆಗಿ ನೋಡ್ರಿ. ಬಟ್ ಈ ವಿಡಿಯೋ ಒಳಗೆ ಹೇಳಂಗಿಲ್ಲ, ಮುಂದಿನ ವೀಡಿಯೋಗಳಲ್ಲಿ ಹೇಳ್ತೀನಿ. ಎಸ್, ಬೇರೆ ಕಡೆ ಶಿಫ್ಟ್ ಆಗಾಕತ್ತೀನಿ ಗೈಸ್ ನಾನು. ಸೊ ಹಾಗಾಗಿ ಇವಾಗಿಗೆ ಎಲ್ಲ ಸ್ವಲ್ಪ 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 ವಾಪಸ್ ಮನೆಗೆ ತೊಗೊಂಡೋಗಿ ಇಡಬೇಕಂತಂದು ಗೇಸಿಂದ ಭಾಳ ಆಗ್ಯಾವಲ್ಲ, ಎಲ್ಲನೂ ತೊಗೊಂಡೋಗಿ ಇಡೋಕ್ಕಾಗಂಗಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ಏನು ಮಾಡ್ತೀನಿ, ಒಂದು ಚೀಲದಾಗ ಕಟ್ಟಿಗೆ ಆಲ್ರೆಡಿ ಇಲ್ಲಿ ಇಟ್ಟು ನೋಡ್ರಿ, ಕಟ್ಟಿಗೆ ಕಾಣ್ಸಕತ್ತಿರ್ಬೇಕು ನಿಮಗೆ, ತೋರಿಸಿನಲ್ಲ ಅವಾಗೆ. ಸೊ ಅದನ್ನು ನೋಡ್ರಿ, ಎರಡನ್ನ ಕಟ್ಟಿಟ್ಟಿನಿ ಇವಾಗ ಆಲ್ಮೋಸ್ಟ್. <laughs> ಎರಡು ಕಟ್ಟಿಟ್ಟಿನಿ. ಈಗ ನಾ ನೆಕ್ಸ್ಟ್ ವೀಕ್ ಅಕ್ಕ ಅವ್ರ ಮನೆಗೆ ಹೋಲತ್ತೀನಿ. ಸೊ ಅಲ್ಲಿ ಹೋಗಿ ಇಡ್ತೀನಿ ಅದು ಎರಡು. ಆ್ಯಂಡ್ ಬಟ್ಟೆಗಳದರ ಭಾಳ ಆಗ್ಯಾವ ನಾನು ಬಟ್ಟೆ ಬ್ಯಾಗ್ಗಳು ಎಷ್ಟು ನಾನು. ಇದು ಕಾಲ್ ಬರ್ಲತ್ತದ. ಹಲೋ, ಹಾಂ ಹೇಳ್ರಿ, ಯಾರು? हाँ दीदी बोलो। नहीं नहीं, मैं इधर रूम में हूँ अभी, मेरा ड्यूटी टाइम नहीं हुआ ना। आज संडे है ना आज। नहीं, संडे के दिन शाम में नहीं देखते मैम। रेणुका मैडम। फिर आप दोपहर में आना ना। ಗೈಸ್, ಜಸ್ಟ್ ಪ್ಯಾಕಿಂಗ್ ಅದೆಲ್ಲ ಮಾಡಿ ಊಟ ಮಾಡಿ ಮಕ್ಕೊಂಡಿದ್ದೆ. ಮಕ್ಕೊಂಡು ಜಸ್ಟ್ ಈಗ ಎದ್ದೇನೆ. ಚಹಾ ಕುಡಿಬೇಕನ್ಸಕತ್ತೈತೆ. ನನ್ನ ಮನೆ ಸುದ್ದಿ ಮಾಡೋಕ್ಕಾಗತ್ತಿಲ್ಲ ನೋಡ್ರಿ, ಎಲ್ಲಿ ಬೇಕಲ್ಲ ಹಾಗೆ ಹಾಗೆ. ಇದು ಏನೇನು ಇಡಲಿ, ಇನ್ನು ಏನೇನು ತೊಗೊಂಡೋಗ್ಲಿ ಅಂತ ತಲೆಗೆ ಬರಾಕತ್ತಿಲ್ಲ ನನಗೆ ರಿಯಲ್. ಅದಕ್ಕೆ ಮುಖ ತೊಕ್ಕೊತೀನಿ, ಮುಖ ತೊಕ್ಕೊಂಡು ಸ್ವಲ್ಪ ಕಾಫಿ ಮಾಡಿಕೊಂಡು ಕುಡಿದು ಮನೆನ ಸ್ವಚ್ಛ ಮಾಡ್ತೀನಿ. ಗೊತ್ತಾಗಕತ್ತಿಲ್ಲ ನನಗೆ, ಯಾಕಂತಂದ್ರೆ ಭಾಳ ನಾನು ಕನ್ಫ್ಯೂಸ್ದಾಗಿದ್ದೀನಿ ಗೈಸ್. ಯಾಕಂತಂದ್ರೆ ನಮ್ಮ ಮೇಡಮ್ ಊರಾಗಿಲ್ಲ, ದೊಡ್ಡ ಮೇಡಮ್ ರೇಣುಕಾ ಪ್ರಸಾದ್ ಮೇಡಮ್. ಅವ್ರಿಗೆ ಹೇಳಬೇಕು ಅಂತಂದ್ರೆ ಅವ್ರಿಗೆ ಹೇಳಿ ನಾ ಮತ್ತೆ ಹೊಸ ಸ್ಟಾಫ್ನ ನೋಡಿ ಅವರಿಗೆ ಒಂದು 4-5 ದಿನ ಟ್ರೈನಿಂಗ್ ಕೊಟ್ಟು ನನ್ನ ಜವಾಬ್ದಾರಿನ ಮುಗಿಸಿ ಹೋಗ್ಬೇಕು ಗೈಸ್. ಹಾಗೆ ಅಲ್ಲಿದೆಲ್ಲ ಬಿಟ್ಟು ಹೋಗೋಕ್ಕಾಗಂಗಿಲ್ಲ. ಈಗ ಒಂದು ಹಾಸ್ಪಿಟಲ್ ಅಂದ ತಕ್ಷಣ ಸಡನ್ಲಿ ನಾ ಬಿಟ್ಟೆ ಅಂತಂದ್ರೆ ಅಲ್ಲಿ ಎಷ್ಟು ಪ್ರಾಬ್ಲಮ್ ಆಗ್ತವೆ ಅಂತ ನನಗೆ ಗೊತ್ತೈತಿ. ಅದಕ್ಕೆ ಆಲ್ರೆಡಿ ನೋಡಿನ ಒಬ್ರು ಸ್ಟಾಫಿಗೆ, ನಾನು ಮೇಡಮ್ಗೆ ಹೇಳಿಲ್ಲ. ನನಗೆ ಅದೇ ಕುಂತೈತಿ ತಲೆಯಾಗ. ನನ್ನ ಮನೆ ನೋಡಿದ್ರೆ, ನನ್ನ ಡ್ಯೂಟಿ ಇದು ಮಾಡಿದ್ರೆ ನನಗೆ ಅದೇ ನೆನಪು ಬರ್ತೈತಿ. ನನಗೆ ಅದನ್ನೇ ಏನೂ ಇದಾಗತ್ತಿಲ್ಲ. ಅವರು ಊರಿಗೆ ಹೋಗ್ಯಾರ. ನಮ್ಮ ಪ್ರತಿಮಾ ಮ್ಯಾಮರ ಅವರು ನನ್ನ ಕೈಗೆ ಸಿಗಾಕತ್ತಿಲ್ಲ. ಅಂದ್ರೆ ಅವರು ಭಾಳ ಅಂದ್ರೆ ಭಾಳ ಬ್ಯುಸಿ ಇರ್ತಾರೆ ಪಾಪ. ಅವರು ಡ್ಯೂಟಿಗೆ ಹೋಗ್ತಾರೆ. ಡ್ಯೂಟಿಗೆ ಹೋಗಿ ಊಟದ ಟೈಮ್ದಾಗ ಇಲ್ಲಿ ಪೇಷಂಟ್ಗಳಿಗೆ ನೋಡ್ತಾರೆ ಅವ್ರು ಬಂದ್ಗೇಸಿಂದ. ಅದೇ 1 ಅವರ್ ಟೈಮ್ ಇರುತ್ತೆ. ಆ 1 ಅವರ್ನೊಳಗೆ ಪೇಷಂಟ್ ನೋಡಿ ಊಟ ಮುಗಿಸ್ಕೊಂಡು ಪಾಪ ಅವ್ರು ಅಲ್ಲಿಗೆ ಹೋಗ್ತಾರೆ. ಕೂಡ್ಲಕ್ಕೆ ಪುರ್ಸೊತ್ತಿಗಿರಂಗಿಲ್ಲ ಅವ್ರಿಗೆ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ. ಮತ್ತು ಸಂಜೆಗೆ ಬರ್ತಾರೆ. ಸಂಜೆ ಜಾಸ್ತಿ ಪೇಷಂಟ್ ಇರಂಗಿಲ್ಲ, ನೋಡಿ ನೋಡ್ತಾರೆ, ಮತ್ತೆ ಎದ್ದು ಹೋಗ್ಬಿಡ್ತಾರೆ. ಯಾಕಂತಂದ್ರೆ ಇಂಥ ವಿಷಯಗಳು ಹೇಳಬೇಕು ಅಂತ ಇನ್ಫಾರ್ಮ್ ಮಾಡ್ಬೇಕಂತ ಸ್ವಲ್ಪ ಸೂಕ್ಷ್ಮದಿಂದ ಟೈಮ್ ಅವ್ರ ಮೂಡ್ ನೋಡಿ ಗೇಸ್ನ ಹೇಳಬೇಕಾಗ್ತದೆ. ನಾ ಭಾಳ ವರ್ಷಲಿಂದ ಇಲ್ಲಿದ್ದಲ್ಲ, ಸೊ ಈಗ ಸಡನ್ಲಿ ಬಿಡ್ತೀನಿ ಅಂತಂದ್ರೆ ಅವ್ರಿಗೂ ಬೇಜಾರಾಗ್ತೈತಿ. ಅದ್ರ ಟೈಮ್ನು ಜಾಸ್ತಿ ಇಲ್ಲಲ್ಲ. ಈಗ ಇನ್ನೊಂದು ಏನು ಪ್ರಾಬ್ಲಮ್ ಆಗ್ಯದ ಅಂತಂದ್ರೆ, ಇನ್ನೊಬ್ಬರು ಸ್ಟಾಫು ಅವ್ರ ಮ್ಯಾರೇಜ್ ಅದ, ಅವ್ರ ಮ್ಯಾರೇಜ್ಗೆ ಅವ್ರು ಒಂದು ತಿಂಗಳ ಲೀವ್ ತೊಗೊಂಡಾರ. ಈಗ ಸಡನ್ಲಿ ಎರಡು ಶಿಫ್ಟ್ ಖಾಲಿ ಅಂತಂದ್ರೆ ಅವ್ರಿಗೆ ಸಿಟ್ಟು ಬಂದ್ಬಿಡ್ತದೆ. ಬಟ್ ಏನು ಮಾಡಲಿ, ಅನಿವಾರ್ಯ ಅದ, ನಂದು ಅನಿವಾರ್ಯ ಐತಿ. ಸೊ ಹಾಗಾಗಿ ಬಿಡಾಕತ್ತಿ. ನನ್ಗೆ ಅದನ್ನೇ ತಲೆಗೆ ಬರಾಕತ್ತೈತಿ, ಏನು ಮಾಡಲಿ ಏನು ಮಾಡಲಿ, ಮೇಡಮ್ ಹೆಂಗೆ ಹೇಳಲಿ ಅಂತೇಳಿ. ಅವ್ರು ನೋಡಿದ್ರೆ ಊರಿಗೆ ಹೋಗ್ಕೊಂತಾರೆ, ಇವ್ರಿಗೆ ನೋಡಿದ್ರೆ ಹೇಳೋಕ್ಕಾಗತ್ತಿಲ್ಲ. ಭಾಳ ಕನ್ಫ್ಯೂಷನ್ದಾಗಿದ್ದೀನಿ. ಏನೇ ಕನ್ಫ್ಯೂಷನ್ ಆದ್ರೂ ಅವ್ರು ಬೈದರು ಒಂದೇಟು ಹೊಡೆದ್ರು ಹೋಗೋದೇ ಅದ, ಬಿಟ್ಟು ಹೋಗೋದೇ ಅದ. ಅದೇ ಕಷ್ಟ ಆಗ್ಬಿಡ್ತದೆ. ಫಸ್ಟ್ ಫ್ರೆಶ್ ಅಪ್ ಆಗಿ ಬರ್ತೀನಿ. ಫ್ರೆಶ್ ಅಪ್ ಆಗಿ ಕಾಫಿ ಗೀಫಿ ಮಾಡ್ಕೊಂಡು ಕುಡ್ದು ಆಮೇಲೆ ವಿಚಾರ ಮಾಡ. ಮನೆಯೆಲ್ಲ ಕ್ಲೀನ್ ಮಾಡ್ತೀನಿ. ವಿಚಾರ ಇಲ್ಲ, ಫಸ್ಟ್ ಮನೆ ಕ್ಲೀನ್ ಮಾಡ್ತೀನಿ. ಮನೆ ಕ್ಲೀನ್ ಮಾಡಿ ಆದ್ಮೇಲೆ ಮುಂದಿನ ವಿಚಾರ. ನಗು ಎಂದಿಗೂ. ಏನು ಸಾಮಾನುಗಳು ಸಿಗಾಕತ್ತಿಲ್ಲ, ಎಲ್ಲೆಲ್ಲಿ ಇಟ್ಟಿನ ಎಲ್ಲೆಲ್ಲಿ ಇಲ್ಲ ಅಂತ. ಗೈಸ್, ಈ ಡ್ರೆಸ್ ನೀವು ನೋಡಿರ್ಬೇಕು. ನಾನು ಯಾವಾಗ ಹಾಕ್ಕೊಂಡಿದ್ದೆ ಅಂತಂದ್ರೆ, ಇದು ವಾವ್ ಸಿನಿಮಾ ಅವಾರ್ಡ್ ಅಂತಂದ್ರೆ, ನನ್ಗೆ ಸಿನಿಮಾದಲ್ಲ, ನನಗೆ ರೀಲ್ಸ್ ಅವಾರ್ಡ್ ಸಿಕ್ಕಿತ್ತು, ಅವಾಗ ಉಟ್ಕೊಂಡಿದ್ದೆ. ಇದನ್ನು ನೋಡ್ರಿ, ಅವಾಗ ಬಂದು ತೆಗೆದು ಒಂದು ನಾನು ಇದನ್ನು ತೆಗ್ದಿಲ್ಲ, ಇದ್ರ ಪಿನ್ ಇಲ್ಲ ಅದ ನೋಡ್ರಿ. ಇದನ್ನ ಇನ್ನೂ ತೆಗ್ದಿಲ್ಲ ನಾನು. ಅವತ್ತು ತೆಗೆದು ಇದ್ರಾಗ ಮುಚ್ಚಿ ಇಟ್ಟಕಿ ಈಗ ಓಪನ್ ಮಾಡೀನಿ ಪ್ಲಾಸ್ಟಿಕ್ದಾಗ. ಸೊ ಅದಕ್ಕೆ ನಾಳೆ ತೊಳಿಲಕ್ಕೆ ಹಾಕಿದ್ರೆ ಆಯಿತು. ಮತ್ತು ಹೆಂಗೂ ಅಕ್ಕ ಅವ್ರ ಊರಿಗೆ ಇದಕ್ಕೆ ಹೊಂಟೀನಿ, ಜಾತ್ರೆಗೆ ಹೊಂಟೀನಿ. ಹಾಗಾಗಿ ಈ ಜಾತ್ರೆ ಒಳಗೆ ಇದೇ ಹಾಕ್ಕೋಬೇಕಂತೇಳಿ. ಯಾಕಂತಂದ್ರೆ ನಮ್ಮ ಮತ್ತೆ ಹೊಸ ಡ್ರೆಸ್ಗಳಾಗಿರ್ಬೋದು, ಸೀರೆ, ಬ್ಲೌಸ್ ಅದೇನೂ ತೊಗೊಂಡಿಲ್ಲ ನಾನು ಈ ಸರಿ. ಯಾಕಂತಂದ್ರೆ ಮನೆ ಖಾಲಿ ಮಾಡೋದದ ಆಲ್ರೆಡಿ, ಭಾಳ ಅಮೌಂಟ್ ಬೇಡ, ಸುಮ್ಮನೆ ಅನಾವಶ್ಯಕವಾಗಿ ಖರ್ಚು ಮಾಡೋದು ಅಂಥೇಳಿ ಇದೇ ಡ್ರೆಸ್ ಹಾಕೋಬೇಕಂತೇಳಿ ವಿಚಾರ ಮಾಡೀನಿ. ಸ್ವಲ್ಪ ದಪ್ಪ ಆಗಿನಲ್ಲ, ಅದಕ್ಕೆ ಹೊಲಿಗೆ ಹುಚ್ಚಾಗತ್ತಿದೆ ಗೈಸ್ ನನಗೆ. ಇದು ಭಾಳ ಇರಿಟೇಷನ್ ಮಾಡಾಕತ್ತದೆ, ದಪ್ಪ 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 ಅನ್ನೋ ವರ್ಡ್ ಭಾಳ ಬೇಜಾರು ಆಗಕತ್ತೈತಿ ನನಗೆ. ಯಾವ ಡ್ರೆಸ್ಸು ಬರಾಕತ್ತಿಲ್ಲ ಹಳೆ ಡ್ರೆಸ್ ನನಗೆ. ಅದಕ್ಕೆ ಇದು ತೆಗ್ದೀನಿ ಇವಾಗ, ಹೊಲಿಗೆ ಹಾಕ್ಕೊಂಡು ಟ್ರಯಲ್ ಮಾಡಿ ನೋಡ್ತೀನಿ. ಹೇ ಗಾಯ್ಸ್, ಸಿಂಡ್ರೆಲ್ಲ ಸಿಂಡ್ರೆಲ್ಲ ಹೆಂಗೆ ಕಾಣ್ಸಕತ್ತೀನಿ? ಸಿಂಡ್ರೆಲ್ಲ ಕಾಣಿಸ್ದಂಗೆ ಕಾಣ್ಸಕತ್ತೀನಲ್ಲ? ಎಸ್ ಗಾಯ್ಸ್, ಈ ಡ್ರೆಸ್ ಎಷ್ಟು ಹಾಕೊಳಕ್ಕೆ ಅದು ಎಷ್ಟು ಕಷ್ಟನೋ ಹಾಗೆ ತೆಗೆದ್ರೆ ಭಾಳ ಕಷ್ಟ ಐತಿ ಗಾಯ್ಸ್ ಇದು.
ಅಂದ್ರೂ ಒಂದು ಹೊಲಿಗೆ ಬಿಚ್ಚಿನಾದ್ರೂ ಇಷ್ಟು ಟೈಟ್ ಆಗ್ಲಾಕತ್ತೈತಿ. ನಿಜನೂ ಎಷ್ಟು ದಪ್ಪ. ಇರಿಟೇಷನ್. ಇವತ್ತು ಈ ವರ್ಷದಾಗ ಇರಿಟೇಷನ್ ಆಫ್ the ಏನಂತಾರದು ವರ್ಡ್ ಅಂತಂದ್ರೆ ಇದನ್ನೇ, ದಪ್ಪ ದಪ್ಪ ದಪ್ಪ. ಇದೇ ಬಕ್ಕಳು ಕೇಳಿನ. ಸೊ ಅದಕ್ಕೆ ಏನು ಮಾಡಲಿ? ಮತ್ತೆ ಇನ್ನೊಂದವ್ರಿಗೆ ಹೊಚ್ಚಬೇಕೆ. ಈ ಕೊಡು ಎಲ್ಲೋ ಟೈಟ್ ಆಗಿಬಿಟ್ಟೈತಿ. ಆ ದೇವ್ರೇ, ಏನು ಮಾಡಲಿ? ಈ ದಪ್ಪನ ಕರ್ಗಿಸ್ಬೇಕಂದ್ರೆ ಏನು ಮಾಡಬೇಕು? ಏ ಇರಲಿ ಬಿಡಿ, ಇಲ್ಲೆಲ್ಲ ಚೀಕ್ಸ್ ಸಖತ್ ಬಂದವಲ್ಲ. ಯಾರು ಹುಡುಗರು ನೋಡಿದ್ರ ಜಲ್ದಿ ಈ ಚೀಕ್ಸ್ಗಳಿಗೆ ಫಿದಾ ಆಗ್ಬಿಡ್ತಾರೆ. ಇರಲಿ ಸ್ವಲ್ಪ. ದೇವ್ರೇ, ನನ್ನ ಮುಖ ಅಂದ್ಬಿಟ್ಟು ಎಲ್ಲ ಬಾಡಿ ಒಳಗೆ ಕರಗಲಿ. ಅಂದ್ರೆ ನನ್ನ ಹೊಟ್ಟಿ, ನನ್ನ ಕಾಲು, ನನ್ನ ಕೈ, ರಟ್ಟಿ ಎಲ್ಲ ತೆಳ್ಳಗಾಗಲಿ, ಬಟ್ ಫೇಸ್ ಮಾತ್ರ ಇಷ್ಟೇ ಇರಲಿ. ಪ್ಲೀಸ್ ಪ್ಲೀಸ್ ಪ್ಲೀಸ್. ಹಂಗೇನಾರ ನಾ ದೊಡ್ಡ ಮನಸ್ಸು ಮಾಡಿಗೇಸಿಂದ ನನ್ನ ದೇಹನ ನೀನಾಗೆ ಕರ್ಗಿಸ್ಕಾಕತ್ತಿತ್ತಂತಂದ್ರೆ ಇಷ್ಟೇ ಪಾರ್ಟ್ಸ್ಗಳನ್ನು ಕರ್ಗಿಸು, ಫೇಸ್ದು ಮಾತ್ರ ಕರ್ಗಿಸ್ಬೇಡ. ಬಟ್ ನಾ ಮಾತ್ರ ಡಯಟ್ ಆಗಂಗಿಲ್ಲ ನನಗೆ ಮಾಡೋಕೆ. 4 ದಿನ ಮಾಡಿದೆ, ಅದು ಆದ್ಮೇಲೆ ಬಾರ್ಲೇ ಬಿತ್ತದು. ನೋಡ್ರಿ ಇರಲ್ಲ ನೀವಾರ ಡಬಲ್ ಡ್ಯೂಟಿ ತ್ರಿಬಲ್ ಡ್ಯೂಟಿ, ಅದ್ರಾಗ ಅದು ಹೋಗೇ ಬಿಡ್ತು. ಇಲ್ಲಾಂತಂದ್ರೆ ನಾನು ಸಿನ್ಸಿಯರಾಗಿ ಇದು ಮಾಡ್ತಿದ್ದೆ, ಮಾಡ್ಕೊಂಡು ಹೋಗ್ತಿದ್ದೆ. ಬಟ್ ಏನು ಮಾಡ್ತೀರಾ, ಆಗ್ತಾವ ಅವೆಲ್ಲ. ಇರಲಿ, ದೇವರೇ ಕರ್ಗಿಸ್ಬೇಕೀಗ ನನ್ನ ಬಾಡಿನ. ಯಾರ ಕರ್ಸಂಗಿಲ್ಲ, ಕರ್ಗಸಲ್ಲ. ಒಂದೊಂದು ವರ್ಡ್ಗಳು ಸಮ್ಟೈಮ್ಸ್ ಹಿಂಗೆ ಮಾಡ್ತಾವೆ, ನಮಗೆ ಸತಾಸ್ತಾವ. ಮನುಷ್ಯರಷ್ಟೇ ಸತಾಸ್ತಾವ ಅಂತ ಅನ್ಕೊಂತೀವಿ ನಾವು, ಇಲ್ಲ, ಈ ವರ್ಡ್ಗಳನ್ನು ಭಾಳ ಸತಾಸ್ತಾವ ನಾವು. ನಡೀರಪ್ಪ, ಇದು ಯಾಕೋ ಟೈಟಾಗಿ ಒಳಗೆ ನನ್ನ ಬಾಡಿ ಹಿಂಗೆ ಮುದ್ದೆ ಆಗಕತ್ತಿ ಬಿಟ್ಟದ. ತೆಗೆದು ವಾಕಡ ಬಿಡ ಮಕ್ಕಳು, ನಮ್ಮ ಒರಿಜಿನಲ್ ವರ್ಷನಿಗೆ ಬಂದ್ಬಿಡ. ಫ್ಯಾನ್ ಹಾಕೊಂಡು ಸಾಕತ್ತಿ. ನನ್ನ ಫ್ಯಾನ್ ಗಿರಿ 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 ಅಂತ ತಿರುಗ್ತದೆ ಸೊಕಾಸ್. ಸತ್ತೇನು ಕೋಳಿ ಅಂದ್ರೆ ಸತ್ತು 3 ದಿನ ಆಯ್ತು ಬಂದು ಮಸಾಲ ಹಾಕ ನಂಗೆ ಅದ ನನಗೆ ಫ್ಯಾನ್. ಗಾಯ್ಸ್, ಏನು ಗೊತ್ತು, ಈಗ ವಿಡಿಯೋ ಪಾಸ್ ಆಗ್ಯದ, ನೋಡೇ ಇಲ್ಲ ನಾನು ಎಲ್ಲಿ ನಿಂತದ ಏನು ಸುದ್ದಿನ. ಆಂಟಿ, ಫೈನಲ್ ಆಗಿ ನಾನು ಏನು ಹೇಳಕ್ಕೆ ವೀಡಿಯೋ ಮಾಡೀನಿ ಅಂತಂದ್ರೆ ಗಾಯ್ಸ್, ನಿಂದ್ರಿ, ಇದು ವಿಡಿಯೋ ಎಲ್ಲಿ ನಿಂತದಂತ ಹೇಳ್ತೀನಿ, ಮತ್ತು ಆಮೇಲೆ ಡಬಲ್ ಡಬಲ್ ಮಾತಾಡಬಾರ್ದನ. ವೇಟ್ ಫ್ರೆಂಡ್ಸ್, ವಿಡಿಯೋ ಪಾಸ್ ಆಗ್ಯದ, ನೋಡೇ ಇಲ್ಲ ನಾನು. ಹಾಗೆ ಇಟ್ಟು ವರ್ರ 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 ಒದರಾಗತ್ತೀನಿ. ಏನು ತಲೆನೋವು ಏನು ಸುದ್ದಿ, ನಾನು ಸಾಕಾಗ್ಯದ. ನನ್ನ ತಲೆ ಕಾಲಾಗೆ ನನಗೆ ಅರ್ಧ ಸಾಕಾಗೈತೆ. ಆಂಟಿ, ಅದು ಯೂರಿನ್ ಖಾಲಿ ಮಾಡಿದ್ರೆ ಓಕೆ.
ಏನು ಅಂತಂದ್ರೆ ಭಾಳ ಮಂದಿ ಇದು ಮಾಡ್ತೀರಿ, ಕಮೆಂಟ್ಗಳೆಲ್ಲ ಮಾಡ್ತಾರೆ ನನಗೆ, ಡ್ಯೂಟಿ ಟೈಮ್ದಾಗೂ ವೀಡಿಯೋ ಮಾಡ್ತೀರಿ ಅಂತ ಹೇಳಿ ಗೀಸಿಂದ. ಗಾಯ್ಸ್, ಡ್ಯೂಟಿ ಟೈಮ್ದಾಗ ನಾವು ವೀಡಿಯೋಸ್ ಮಾಡಲ್ಲ. ಈ ಥರ ಖಾಲಿ ಕುಂತಿರ್ತೀನಿ ನೋಡಿರಿ, ಪೇಷಂಟ್ ಬಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಅವ್ರಿಗೆ ಮಾತಾಡಿ ಸಮಾಧಾನ ಮಾಡಿ ಕುಂತಿರ್ತೀನಿ. ಅವಾಗ ವೀಡಿಯೋಸ್ಗಳು ಮಾಡ್ತೀನಿ ಗಾಯ್ಸ್ ನಾನು. ನನಗೂ ನಾಲೆಜ್ ಐತಿ. ಏನಾರು ಹೆಚ್ಚು ಕಡಿಮೆ ಆದರೆ ಡ್ಯೂಟಿ ಮೇಲೆ ನಾನೇ ಇರ್ತೀನಿ, ನಂದೇ ರೆಸ್ಪಾನ್ಸಿಬಿಲಿಟಿ ಇರ್ತದೆ ಅಂತಂದು ನಂಗೆ ಹೆಂಗೆ ಮಾಡ್ತೀನಿ ಹೇಳ್ರಿ ನಾನು. ಎಲ್ಲಕ್ಕಿಂತ ಹೆಚ್ಚಾಗಿ ಪೇಷಂಟ್ಗಳ ಜೊತೆ ಭಾಳ ಪ್ರೀತಿ ಗಳಿಸ್ಕೊತೀನಿ. ನಿಮಗೆ ಗೊತ್ತಿಲ್ಲ, ಇಲ್ಲಿ ಎಷ್ಟೋ ಹುಟ್ಟೋ ಮಕ್ಕಳಿಗೆ ಅತ್ತಿ ಆಗೀನಿ, ಅಕ್ಕ ಆಗೀನಿ, ತಂಗಿ ಆಗೀನಿ, ಅಷ್ಟೇ ಯಾಕೆ ಹೆಂಡತಿ ಆಗೀನಿ. <laughs> ಯಾಕಂತಂದ್ರೆ ಪೇಷಂಟ್ಗಳು ಹಂಗೆ ಕ್ರಿಯೇಟಿವಿಟಿಯಾಗಿ ನನ್ನ ಜೊತೆ ಬಾಂಡಿಂಗ್ನ ಕ್ರಿಯೇಟ್ ಮಾಡ್ಕೊಂಡು ಬಿಡ್ತಾರೆ. ಅವು ಏನಾರು ಅಳತ್ತಿದ್ವು ಅಂತಂದ್ರೆ ನಾ ಆ ಟೈಮಿಗೆ ವಾರ್ಡಿಗೆ ಎಂಟ್ರಿ ಕೊಟ್ಟರೆ, ಬಂದಳು ನೋಡಪ್ಪ ನಿಮ್ಮ ಅತ್ತಿ ಬಂದಳು, ನಿಮ್ಮ ಅತ್ತಿ ಬಂದಳು, ನಿಮ್ಮ ಅತ್ತಿ ಬಂದಳು ನೋಡು ಅಂತಂದು. ಅವಾಗ ನಾನು ಹೇಳ್ತೆ, ಏನಪ್ಪ ಏನಪ್ಪ ಏನಪ್ಪ, ಯಾಕೆ ಅಳತ್ತೀರಿ ಯಾಕೆ ಅಳತ್ತೀರಿ ಅಂತಂದು ಗೀಸಿಂದ ಅವಕ್ಕೆಲ್ಲ ಸಮಾಧಾನ ಮಾಡ್ತೀನಿ. ಈ ಥರ ಒಂದು ರಿಲೇಷನ್ಶಿಪ್ನ ಬೆಳೆಸ್ಕೊತೀನಿ ನಾ. ಪೇಷಂಟ್ ಅಟೆಂಡರ್ ಜೊತೆ ಆಗಿರ್ಬೋದು, ಪೇಷಂಟ್ಗಳ ಜೊತೆ ಆಗಿರ್ಬೋದು. ಜಗಳ ಮಾಡ್ತೀನಿ, ಇಲ್ಲ ಅಂತಿಲ್ಲ. ಏನಾರು ಸಿಟ್ಟಿನಾಗ ನಾನು ಸಿಟ್ಟು ತರ್ಸಿದ್ರಂತ ಏನಾರು ಮಾಡಿ, ಕೆಲವೊಂದು ಪೇಷಂಟ್ಗಳು ಇರ್ತವೆ ಇರಿಟೇಷನ್ ಮಾಡೋಂಥವು ಅಟೆಂಡರ್ಸ್ಗಳು, ಪೇಷಂಟ್ ಅಲ್ಲ. ಆವಾಗ ಸಿಟ್ಟು ಮಾಡ್ಕೊತೀನಿ. ಅದು ಬಿಟ್ಟರೆ ನಾನು ಪೇಷಂಟ್ ಮೇಲೆ ಯಾವತ್ತೂ ಸಿಟ್ಟು ಮಾಡ್ಕೊಳಂಗಿಲ್ಲ. ನಿಜವಾಗ್ಲೂ ಇಲ್ಲಿವರೆಗೂ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳೋದು ಇಲ್ಲ ನಾನು. ಅಟೆಂಡರ್ಗಳ ಜೊತೆ ನಂದು ಏನಿದ್ರು ಪ್ರೀತಿ ಆಗಿರ್ಬೋದು, ಜಗಳ ಆಗಿರ್ಬೋದು, ಅವ್ರ ಸಂಗಟ. ಕೆಲವೊಬ್ರು ಭಾಳ ಚಲೋ ಹಚ್ಕೊಂಡು ಭಾಳ ಚಲೋ ಬಾಂಡಿಂಗ್ನ ಬೆಳೆಸ್ಕೊಂಡಾರ ನನ್ನ ಸಂಗಟ. ಭಾಳ ಬಳಗ ಐತಿ ನನ್ನ ದೊಡ್ಡದು ಹಾಸ್ಪಿಟಲ್ದೇ ಒಂದು. ನಾನು ಆ್ಯಕ್ಚುಲಿ ಇದನ್ನೇ ಹೇಳಾಕತ್ತಿದ್ದೆ, ಭಾಳ ಚಲೋ ಹೇಳಾಕತ್ತಿದ್ದೆ, ಅದು ಪಾಸ್ ಆಗ್ಯದ, ನೋಡೇ ಇಲ್ಲ ನಾನು. ಇನ್ನೊಂದು ಏನಂತಂದ್ರೆ, ನಾನು ಯಾಕೆ ವೀಡಿಯೋ ಮಾಡಕತ್ತೀನಿ ಅಂತಂದ್ರೆ, ಫೈನಲ್ ಆಗಿ ನನಗೆ ದೊಡ್ಡ ಮೇಡಮು ಸಣ್ಣ ಮೇಡಮ್ ಇಬ್ಬರು ಸಿಕ್ಕಿಲ್ಲ. ವಿಷಯ ಹೇಳಬೇಕು ಅಂತಂದ್ರೆ ಡಾಕ್ಟರ್ ರೇಣುಕಾ ಪ್ರಸಾದ್ ಮೇಡಮ್ ಅವರು ಸಿಕ್ಕಿಲ್ಲ, ಡಾಕ್ಟರ್ ಪ್ರತಿಮಾ ಮೇಡಮ್ ಅವರು ಸಿಕ್ಕಿಲ್ಲ. ಸೊ ಹಾಗಾಗಿ ಡಾಕ್ಟರ್ ಅಭಿಷೇಕ್ ಪ್ರಸಾದ್ ಅವರು ನಮ್ಮ ಆ ಪ್ರತಿಮಾ ಮೇಡಮ್ ಅವರ ಹಸ್ಬೆಂಡ್, ನಮ್ಮ ಅಣ್ಣ. ನಾನು ಆ್ಯಕ್ಚುಲಿ ಇದುವರೆಗೂ ಅಣ್ಣ ಅಂತಲೇ ಕರಿತೀನಿ, ಒಂದಿನ ಅವ್ರಿಗೆ ಸರ್ ಅಂತ ಕರೆದಿಲ್ಲ. ಸೊ ಅವ್ರು ಸಿಕ್ಕಿದ್ರು, ಅವ್ರಿಗೆ ಹೇಳಿಬಿಟ್ಟೆ ವಿಷಯ, ಸರ್ ಹಿಂಗೆ ಹಿಂಗೆ ಸರ್, ನಾನು ಬಿಡ್ಲತ್ತೀನಿ ಸರ್, ಹಂಗೆ ಹಿಂಗೆ ಅಂತ ಅಂದ್ಗೇಸಿ. ಈಗ ಗೊತ್ತಿಲ್ಲ ಈ ವಿಷಯ ದೊಡ್ಡ ಮೇಡಮ್ಗೆ ಹೋಗಿ ಯಾವಾಗ ಹೋಗ್ತದೆ, ಅವ್ರಲಿಂದ ನನಗೆ ಯಾವಾಗ ಫೋನ್ ಬರ್ತದೆ. ಅವ್ರು ಆ್ಯಕ್ಚುಲಿ ಲೈವ್ ಇಲ್ಲಿಲ್ಲ, ಊರಿಗೆ ಹೋಗ್ಯಾರ, ಅದು ಪ್ರಾಬ್ಲಮ್ ಆಗ್ಯದ. ಅಂದ್ರೆ ಇದು ಬರಿತೀನಿ. ಟೈಮ್ ಎಷ್ಟಾಗ್ಯದ? 9. ಮತ್ತೇನು ಗೈಸ್, ಎಲ್ಲರೂ ಊಟ ಆಯ್ತಾ? ಆಗ್ಯದ ಅನ್ಕೊಂತೀನಿ, ಯಾಕಂದ್ರೆ ಹ್ಯಾಂಗೆ ಊಟ ಮಾಡ್ಲಾರ್ದಿರ್ತೀರಿ ನೀವೆಲ್ಲರೂ ಹೇಳ್ರಿ. ಊಟ ಗೀಟ ಮುಗಿಸ್ಕೊಂಡೆ ಫೋನ್ ಕೈಯಾಗ ಹಿಡ್ಕೊಂಡಿರ್ತೀರಂತ I hope ಅಷ್ಟೇ. ಖಾಲಿ ಮಾಡಿರಲ್ಲ? ನಂದು ಹವಾ ಹವಾ.
ಏ ಚಲೋ ವೇಲ್ ಹಾಕೋ ಚಂದ ಬಾ. ಹಲೋ ಫ್ರೆಂಡ್ಸ್ ಅಂತ ಅನ್ಬೇಕು. ನಾನು ನೈಟ್ ಡ್ರೆಸ್ ಮೇಲೆ ಮಾಡ್ತೀನಿ ವಿಡಿಯೋಗಳು, ನೋಡಿದಿಲ್ಲ? ನಮ್ಮ ಮನಸ್ಸು ಚಲೋ ಇದ್ರೆ ಎಲ್ಲ ಚಲೋ, ಹೌದಿಲ್ಲ?
ಹೌದು.
ಹಾಂ, ಹಲೋ ಫ್ರೆಂಡ್ಸ್ ಅಂದ್ಬಿಡು ಒಂದ್ಸಲಿ ಎಲ್ಲರಿಗೆ.
Hello friends.
ಹಾಂ, ನೀನಮ್ಮ, ಅಮ್ಮ, ತಾಯಿ.
ಇಬ್ರು ಇಬ್ರು.
ಗೈಸ್, ಇವರೇ ನನಗೆ ನೆದರ್ ತೆಗ್ದವ್ರು. ನನ್ನ ವಿಡಿಯೋ ನೋಡಿರ್ಬೇಕು ನೀವು ಇನ್ಸ್ಟಾಗ್ರಾಮ್ ಒಳಗೆ. ನನ್ನ ನೆದರ್ ತೆಗೆದ್ರು ನೋಡ್ರಿ ಇವರೇ. ನನಗೆ ನೆದರ್ ತೆಗೆದು ಕೇಸಿ ನಾ ಫೇಮಸ್ ಆಗಿಲ್ಲ, ಅವ್ರು ಫೇಮಸ್ ಆಗ್ಯಾರ ನೆದರ್ ತೆಗೆದು ಕೇಸಿಂದ. ಎಲ್ಲರೂ ಕೇಳತ್ತಾರಂತ ಅವ್ರಿಗೆ, ಅದಕ್ಕೆ ಹೇಳತ್ತಾರ ಅವ್ರು, ಇಲ್ಲ ನನಗೆ ಹಂಗೆ ಅಂದಾರ ಅಂತ ಹೇಳಿ. ಯಾರ್ಯಾರೆಲ್ಲ ಅಂದ್ರೆ ಎಲ್ಲರೂ thank you, thank you so much. ನಮ್ಮ ಆಯಾಮಂಟಿ ಬೆಳಿಬೇಕು ಫಸ್ಟ್. ಎಲ್ಲರೂ ಕೂನ ಹಿಡಿಬೇಕು, ಎಲ್ಲರೂ ಬೆಳಿಬೇಕು.
ಅವರೆಲ್ಲ ಊರಾಗ ನೋಡ್ತಾರಲ್ಲ ನಿನ್ ವಿಡಿಯೋಗಳು. ಆ ಹುಡುಗಿ
ಸೊ ನಿಮ್ಮ ಸಂಬಂಧ ಇದ್ದವರೆಲ್ಲ ನಿಮಗೆ ರಾತ್ರಿ ಎಲ್ಲ ನಿದ್ದೆ ಮಾಡಂಗಿಲ್ಲ, ಸೆಲೆಬ್ರಿಟಿ ಕೂಡ ಅಂತ.
ಎಲ್ಲಿ ಸಿಕ್ಕಳೆ, ಎಲ್ಲಿ ಹೋಗಿದ್ರಿ, ಎಲ್ಲಿ
ಈ ಯೂಟ್ಯೂಬ್ದಾಗ ಬಿಡ್ತೀನಿ, ಯೂಟ್ಯೂಬ್ ಯೂಟ್ಯೂಬ್ ಯೂಟ್ಯೂಬ್. ಇಲ್ಲ ಇಲ್ಲ, ಆಕಿ ಯಾವಾಗ್ಲೂ ಹಾಕೊಂತಾಳ, ಬಿಳಿ ಕೂದಲ ಕಾಣ್ತದಂತ. ಬಟ್ ಆಕಿ ಅಂದೊಳಂಗ ಅಷ್ಟೇ.
ರೊಟ್ಟಿ ಮಾಡತ್ತನು.
ಅವಾಗಿನವ್ರು ಹಾಕೊಂತ್ರಿ, ಈಗ ನಾವು ನೋಡ್ರಿ ಈಗಿನವ್ರು ಹಾಕೊಂತೀವಿ. ನೀವು ಹಾಕೊಳಲ್ಲ, ನಾವು ಹಾಕೊಳಲ್ಲ.
ಈಗಿನವ್ರ ಯಾಕಂದ್ರೆ ರೇಷ್ಮಾ, ನಮ್ಮ ಆಯಿಗೆ ಅವ್ರ ಬಾವು ತೆಲುಗಿನ ಸೆರಗೆ ಬೀಳತ್ತಕಿ ಮಳೆ ಬಿಡ್ರಿ ಸೆರಗೆ ಇಟ್ಕೊಂಡಿನಂತ.
ಬಿಗ್ ಬಾಸ್ ಟೈಮ್. ಹಾ, bye. Bigg Boss time, Bigg Boss guys, Bigg Boss. ಮತ್ತೆ ಯಾಕೆ ಬರ್ತೀರಿ ಅಡ್ಡ ಅಡ್ಡ? ಬಿಡು ಬಿಡ ಅಂದ್ರ. ಹಾ, ಮತ್ತೆ ನಾ ವಿಡಿಯೋ ಮಾಡೋದೇ ಅದಕ್ಕೆ ಮಾಡಕತ್ರ, ಮತ್ತೆ ಅಡ್ಡ ಬರ್ತಾ ಬಿಡ್ತೀನಿ.
ಏನ್ ಡ್ಯಾನ್ಸ್ ಮಾಡತ್ತೀರಿ ಹಂಗಪ್ಪ ಅನ್ನೋದದ? ಏನಿಲ್ಲ.
ಗಾಯ್ಸ್, ಬಿಗ್ ಬಾಸ್ ಟೈಮ್ ನಡೆದೈತಿ. ಓಕೆ, ನನ್ನ ಲಾಗ್ನ ಇಲ್ಲಿಗೆ ಮುಕ್ತಾಯ ಮಾಡಾಕತ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ. ಊಟ ಏನ್ ಮಾಡ್ಬೇಕು. ಬಾಯ್ ಬಾಯ್, ಗುಡ್ ನೈಟ್. ನನ್ನ ಚಾನಲ್ ಇನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ. ಹಿಂಗೆ ಸಪೋರ್ಟ್ ಮಾಡಿರಿ guys. Thank you, bye, tata, good night, ಶುಭ ರಾತ್ರಿ, ಲವ್ you all. ಸ್ಟ್ರಾಂಗೇ ಬಂತು.